ಇನ್ನು ಇವತ್ತಿನ ಕಲೆಕ್ಷನ್ಸ್ ಅಂತೂ ತುಂಬಾ ಅಂದ್ರೆ ತುಂಬಾ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂತ ನೋಡಿ ಸೆಮಿ ಮೈಸೂರ್ ಸಿಲ್ಕ್ sarees ತುಂಬಾ ಡಿಫ್ರೆಂಟ್ ಪ್ಯಾಟರ್ನ್ಸ್ ಇವತ್ತು ನಾವು ತೋರಿಸ್ತಾ ಇದ್ದೀವಿ. ಆಕ್ಚುಲಿ ಈಗ ನಾನು ವೇರ್ ಮಾಡಿರೋ saree ನೀವು ಜಸ್ಟ್ ಸ್ಯಾಂಪಲ್ಗೆ ನೋಡಿ, ಈ ರೀತಿಯಾದಂಥ ತುಂಬಾನೇ ಡಿಫ್ರೆಂಟ್ ವೆರೈಟೀಸ್ sarees ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಕಲಂಕಾರಿ ಡಿಸೈನ್ಸ್ ಇರೋದು ಇದೆ, ಮತ್ತೆ ಕಲಂಕಾರಿ ಡಿಸೈನ್ಸ್ ಇಲ್ಲದೆ ಆಫ್ ಅಂಡ್ ಆಫ್ ಪ್ಯಾಟರ್ನ್ ಮತ್ತೆ 2D concept ತುಂಬಾ ಬ್ಯೂಟಿಫುಲ್ ಆಗಿರುವಂತ ಎಲ್ಲ ನ್ಯೂ ಕಾನ್ಸೆಪ್ಟ್ ಅಲ್ಲಿ ಇರುವಂತ ಸೆಮಿ ಮೈಸೂರ್ ಸಿಲ್ಕ್ sarees ಪ್ರೈಸ್ ಕೂಡ ತುಂಬಾ ರೀಸನಬಲ್ ಇದೆ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಮಾತ್ರ ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ, ಯಾಕಂದ್ರೆ ಲಿಮಿಟೆಡ್ ಸ್ಟಾಕ್ ಇದೆ. ಎಲ್ರಿಗೂ ನಮಸ್ಕಾರ, welcome to Mani Deepa Fashions. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನೂ subscribe ಮಾಡ್ತೀನಿ ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಆಕ್ಚುಲಿ ಇವತ್ತು ಸೆಮಿ ಮೈಸೂರ್ ಸಿಲ್ಕ್ WITH ಕಲಂಕಾರಿ ಡಿಸೈನ್ ಕೂಡ ಇದೆ ಸೆಂಟರ್ ಅಲ್ಲಿ, ತುಂಬಾ ಬ್ಯೂಟಿಫುಲ್ ಆಗಿದೆ. ಆಕ್ಚುಲಿ ಇವತ್ತು ಮಿಕ್ಸೆಡ್ ಕಲೆಕ್ಷನ್ಸ್ ನ ನಾವು ಸೆಮಿ ಮೈಸೂರ್ ಸಿಲ್ಕ್ ಅಲ್ಲಿ ತೋರಿಸ್ತಾ ಇದೀವಿ. ಎಲ್ಲ 2D patterns ಆಗಿರುತ್ತೆ, ಎಲ್ಲಾನು ನ್ಯೂ ಪ್ಯಾಟರ್ನ್ಸ್ sarees, ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ಸ್. ಇನ್ನು ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ, ನಿಮ್ಗೆ ಎಲ್ಲ ಕಲೆಕ್ಷನ್ಸ್ ನೋಡ್ಬೋದು, ಯಾಕಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ ಕೂಡ ಇದೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಇನ್ನು ಇವತ್ತಿನ ಫಸ್ಟ್ ಕಲೆಕ್ಷನ್ ನಾನು ವೇರ್ ಮಾಡಿರುವಂತ saree ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. Royal blue with light sea blue colour, ತುಂಬಾ ಬ್ಯೂಟಿಫುಲ್ ಆಗಿದೆ. ಮಧ್ಯದಲ್ಲಿ ನೋಡಿ ಕಲಂಕಾರಿ ಡಿಸೈನ್ಸ್ ಕೂಡ ಬಂದಿದೆ. ನೋಡಿ ಲೋಟಸ್ ಪ್ರಿಂಟ್ ಅಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇನ್ನು ಬಾರ್ಡರು ನೋಡಿ ಈ ರೀತಿ ಬೆಂಟೆಕ್ಸ್ ಬಾರ್ಡರ್ ಕೂಡ ಬಂದಿದೆ. ನೋಡಿ ಆ ಕಡೆ ಈ ಕಡೆ ಇಲ್ಲಿ ಆಕ್ಚುಲಿ ಮೇಲೆ ಕೆಳಗೆ ರಾಯಲ್ ಬ್ಲೂ ಅಲ್ಲಿ ಬಂದು ಮಧ್ಯ ಸೆಂಟರ್ ಅಲ್ಲಿ ಸಿ ಬ್ಲೂ ಕಲರ್ ಬಂದಿದೆ. ಮತ್ತೆ ಓವರ್ ಆಲ್ ಸ್ಯಾರಿಯಲ್ಲಿ ಈ ರೀತಿ ಜರಿ ಲೈನ್ಸ್ ಬಂದಿದೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ saree ಅಂತ ಹೇಳ್ಬೋದು. ನೋಡಿ ಈ ರೀತಿ ಚಿಟ್ ಪಲ್ಲು ಬರುತ್ತೆ. ಆಕ್ಚುಲಿ ಪಲ್ಲು ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನ ಈ ಒಂದು ಸ್ಯಾರಿಗೆ ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ಬರುತ್ತೆ. ಕಾಂಟ್ರಾಸ್ಟ್ ಅಂತ ಅಂದ್ರೆ ಈ ರಾಯಲ್ ಬ್ಲೂ ಕಲರ್ ಅಲ್ಲಿ ಬ್ಲೌಸ್ ಬರುತ್ತೆ. ಬ್ಲೌಸ್ ಸೇಮ್ ಈಗ ಈ ಬಾರ್ಡರ್ ಯಾವ ರೀತಿ ಇದೆಯೋ ಇದೇ ರೀತಿ ಬ್ಲೌಸ್ ಬರುತ್ತೆ. ಇನ್ನ ಪ್ರೈಸ್ ಓನ್ಲಿ 1499 ರುಪೀಸ್, ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಾವು ಕೊಡ್ತಾ ಇದೀವಿ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಗ್ರೀನ್ ವಿತ್ ಆಕ್ಚುಲಿ ಲೈಟ್ ಕನಕಾಂಬರ ಕಲರ್, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಕಲೆಕ್ಷನ್ಸ್. ನೋಡಿ ಈ ರೀತಿ ಬೆಂಟೆಕ್ಸ್ ಬಾರ್ಡರ್ ಕೂಡ ಬಂದಿದೆ. ಆಫ್ ಅಂಡ್ ಆಫ್ ಪ್ಯಾಟರ್ನ್ ಅಲ್ಲಿ ಈ ಒಂದು ಕಲೆಕ್ಷನ್ ಅವೈಲಬಲ್ ಇದೆ. ಆಕ್ಚುಲಿ ಇವತ್ತೆಲ್ಲ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಇದೆ, ಸೊ ಅದಕ್ಕೋಸ್ಕರ ಈಗ ನಾನು ವೇರ್ ಮಾಡಿರೋ saree ನೋಡಿ ಸೆಂಟರ್ ಅಲ್ಲಿ ಕಲಂಕಾರಿ ಡಿಸೈನ್ಸ್ ಬಂದಿದೆ. ಇನ್ನು ಈ ಸ್ಯಾರಿಯಲ್ಲಿ ಆಫ್ ಅಂಡ್ ಆಫ್ ಪ್ಯಾಟರ್ನ್ ಅಲ್ಲಿ ಕಲಂಕಾರಿ ಡಿಸೈನ್ಸ್ ಮೇಲೆ ನೋಡಿ ಈ ರೀತಿ ಗ್ರೀನ್ ಕಲರ್ ಬಂದಿದೆ. ಎಲ್ಲದಕ್ಕೂ ಇವತ್ತು ನಾವು ತೋರಿಸುವಂತ sarees ಎಲ್ಲದಕ್ಕೂ ಜರಿ ಲೈನ್ಸ್ ಈ ರೀತಿ ಬಂದಿದೆ. ತುಂಬಾ ಬ್ಯೂಟಿಫುಲ್ ಆಗಿದೆ, ತುಂಬಾ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂತ saree. ನೀವು ಆಕ್ಚುಲಿ 1499 ರುಪೀಸ್ ಅಂತೂ ತುಂಬಾ ವರ್ತ್ ಅಂತಾನೆ ಹೇಳ್ಬೋದು ಈ ಒಂದು ಸ್ಯಾರಿಗೆ. ತುಂಬಾ ಬ್ಯೂಟಿಫುಲ್ ಆಗಿದೆ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಇನ್ನು ಈ ಒಂದು ಸ್ಯಾರಿಗೆ ಕಾಂಟ್ರಾಸ್ಟ್ ಅಂತ ಅಂದ್ರೆ ಗ್ರೀನ್ ಕಲರ್ ಅಲ್ಲಿ ಬ್ಲೌಸ್ ಅಂಡ್ ಪಲ್ಲು ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ saree ಅಂತಾನೆ ಹೇಳ್ಬೋದು. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, pink and white combination, half and half pattern ಅಲ್ಲಿ ನೋಡಿ, ಇದು ಕಲಂಕಾರಿ ಡಿಸೈನ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ saree. ಆಕ್ಚುಲಿ ಕಲಂಕಾರಿ ಡಿಸೈನ್ ಕೆಳಗ್ ಬರುತ್ತೆ, ಇದು ಮೇಲ್ ಬರುತ್ತೆ. ಎಲ್ಲಾದ್ರಲ್ಲೂ ಅಷ್ಟೇ ಹಾಫ್ ಅಂಡ್ ಹಾಫ್ ಪ್ಯಾಟರ್ನ್ ಅಲ್ಲಿ ಕಲಂಕಾರಿ ಡಿಸೈನ್ಸ್ ಯಾವ್ದೆಲ್ಲ ಬಂದಿದೆ ಅದೆಲ್ಲ ಕೆಳಗಡೆ ಬರುತ್ತೆ. ಇದಕ್ಕೆ ಮಾತ್ರ ಸೆಂಟರ್ ಅಲ್ಲಿ ಬಂದಿದೆ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ. ಇನ್ನು ಈ ಒಂದು ಸ್ಯಾರಿಗೆ ಪಿಂಕ್ ಕಲರ್ ಅಲ್ಲಿ ಬ್ಲೌಸ್ ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಇನ್ನು ಪಲ್ಲು ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಇದೆ ಸೇಮ್ ಇದೇ ರೀತಿ ಚಿಕ್ಕ ಪಲ್ಲುನೇ ಬರುತ್ತೆ ಈ ರೀತಿ. ಇನ್ನು ಪ್ರೈಸ್ ಎಲ್ಲ ಸೇಮ್ ಇರುತ್ತೆ. ಇವತ್ತು ನಾವು ತೋರಿಸುವಂತ sarees ನೀವು ಯಾವ್ದಾದ್ರೂ ಪರ್ಚೇಸ್ ಮಾಡಿ, ಓನ್ಲಿ 1499 ರುಪೀಸ್. ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಾವು ಆಫರ್ ಕೊಡ್ತಾ ಇದೀವಿ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಬ್ಲ್ಯಾಕ್ ಮತ್ತೆ ಮಸ್ಟರ್ಡ್ ಯೆಲ್ಲೋ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಈ ಒಂದು ಕಲೆಕ್ಷನ್ ಅಂತೂ. ಕಲರ್ ಕಾಂಬಿನೇಷನ್ಸ್ ಎಲ್ಲಾ ಕಲರ್ಸ್ ಅಷ್ಟೇ ತುಂಬಾ ಅಲ್ಟಿಮೇಟ್ ಆಗಿದೆ. ಇದು ಕೂಡ ಹಾಫ್ ಅಂಡ್ ಹಾಫ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ, ಮತ್ತೆ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಈ ಒಂದು ಸ್ಯಾರಿಗೂ ಅಷ್ಟೇ ಈಗ ಬ್ಲ್ಯಾಕ್ ಕಲರ್ ಅಲ್ಲಿ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಅಂಡ್ ಪಲ್ಲು ಕೂಡ ಬ್ಲ್ಯಾಕ್ ಕಲರ್ ಅಲ್ಲಿ ಬರುತ್ತೆ. ಓನ್ಲಿ 1499 ರುಪೀಸ್ ಆಗಿರುತ್ತೆ ಈ ಒಂದು saree ಪ್ರೈಸ್ ಕೂಡ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ವೈನ್ ಕಲರ್ ಮತ್ತೆ ಪಿಸ್ತಾ ಗ್ರೀನ್ ಎಷ್ಟು ಬ್ಯೂಟಿಫುಲ್ ಕಾಂಬಿನೇಷನ್ ಅಲ್ಲ ನೋಡಿ. ಇದು ಕೂಡ ಹಾಫ್ ಅಂಡ್ ಹಾಫ್ ಪ್ಯಾಟರ್ನ್, ಕೆಳ ಕಲಂಕಾರಿ ಡಿಸೈನ್ಸ್ ಬಂದಿದೆ, ಲೈನ್ಸ್ ಕೂಡ ಬಂದಿದೆ. ಓವರ್ ಆಲ್ saree ಸರಿ ಲೈನ್ಸ್ ಮತ್ತೆ ಬೆಂಟೆಕ್ಸ್ ಬಾರ್ಡರ್ ಬಂದಿದೆ. ಇದಕ್ಕೂ ಕೂಡ ಅಷ್ಟೇ ವೈನ್ ಕಲರ್ ಅಲ್ಲಿ ಬ್ಲೌಸ್ ಬರುತ್ತೆ, ಮತ್ತೆ contrast colour, contrast blouse and contrast pallu ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ. 1499 ರುಪೀಸ್ ಈ ಒಂದು saree ಪ್ರೈಸ್ ಕೂಡ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಪಿಂಕ್ ಮತ್ತೆ ಮಸ್ಟರ್ಡ್ ಯೆಲ್ಲೋ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಮಸ್ಟರ್ಡ್ ಯೆಲ್ಲೋ ಅಂತೂ ತರ ಗೋಲ್ಡನ್ ಜರಿ ರೀತಿಯಾಗಿ ಕಾಣಿಸ್ತಾ ಇದೆ, ಗೋಲ್ಡನ್ ಕಲರನ್ನೇ ತುಂಬಾ ಬ್ಯೂಟಿಫುಲ್ ಆಗಿರುವಂತ ಕಾಂಬಿನೇಷನ್. ಈ ಒಂದು ಡಿಸೈನ್ಸ್ ನೀವು ನೋಡ್ಕೊಳ್ಳಿ. ಆಕ್ಚುಲಿ ನಾನು ಅದಕ್ಕೆ ಎಲ್ಲ ಈ ರೀತಿ ಉದ್ದ ತೋರಿಸ್ತಾ ಇದ್ದೀನಿ, ಯಾಕಂದ್ರೆ ಕೆಲವೊಂದು ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ನಾನು ಆಲ್ರೆಡಿ ಹೇಳಿದ್ದೀನಿ ಫಸ್ಟ್ ಅಲ್ಲೇನೆ. ಕೆಲವೊಂದು ಸೆಂಟರ್ ಬಂದಿದೆ, ಸೆಂಟರ್ ಡಿಸೈನ್ ಬಂದಿದೆ, ಕೆಲವೊಂದು ಆಫ್ ಅಂಡ್ ಆಫ್ ಬಂದಿದೆ, ಕೆಲವೊಂದು ನೋಡಿ ಈ ರೀತಿಯಾದಂಥ ಡಿಸೈನ್ಸ್ ಬಂದಿದೆ. ಸೊ ನೀವು ಅದಕ್ಕೋಸ್ಕರ ವಿಡಿಯೋನ ಲಾಸ್ಟ್ ತನಕ ನೋಡಿ ಅಂತ ನಾನು ಹೇಳಿದ್ದು. ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ಒಂದು ಸ್ಯಾರಿಗೂ ಕೂಡ ಮಸ್ಟರ್ಡ್ ಯೆಲ್ಲೋ ಕಲರ್ ಅಲ್ಲಿ ಬ್ಲೌಸ್ ಬರುತ್ತೆ, ಮತ್ತೆ ಕಾಂಟ್ರಾಸ್ಟ್ ಅಂದ್ರೆ ಮಸ್ಟರ್ಡ್ ಯೆಲ್ಲೋ ಕಲರ್ ಅಲ್ಲಿ ಪಲ್ಲು ಬರುತ್ತೆ. 1499 ರುಪೀಸ್ ಈ ಒಂದು saree ಪ್ರೈಸ್ ಕೂಡ. ಇನ್ನು ನೆಕ್ಸ್ಟ್ ಕಲರ್ ನೋಡಿ, ಮಸ್ಟರ್ಡ್ ಯೆಲ್ಲೋ ಮತ್ತೆ ಆಕ್ಚುಲಿ ನೋಡಿ ಪರ್ಪಲ್ ಅಂಡ್ ನೇವಿ ಬ್ಲೂ ಎರಡು ಮಿಕ್ಸ್ ಇದೆ. Purple and mustard yellow colour ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ರೀತಿ ಪ್ಯಾಟರ್ನ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಕಲರ್ ಕಾಂಬಿನೇಷನ್ಸ್. ಇದು ಕೂಡ ಅಷ್ಟೇ ಜಸ್ಟ್ 1499 ರುಪೀಸ್ ಆಗುತ್ತೆ. ಪಲ್ಲು ಕಾಂಟ್ರಾಸ್ಟ್ ಕಲರ್ ಅಲ್ಲೇನೆ ಪಲ್ಲು ಅಂಡ್ ಬ್ಲೌಸ್ ಬರುತ್ತೆ. ಅಂದ್ರೆ ಈ ಒಂದು ಪರ್ಪಲ್ ಕಲರ್ ಅಲ್ಲೇನೆ ಪಲ್ಲು ಅಂಡ್ ಬ್ಲೌಸ್ ಬರುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ, ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್ ಅಂತ ಹೇಳ್ಬೋದು. ಸೆಂಟರ್ ಅಲ್ಲಿ ನೋಡಿ ರಾಯಲ್ ಬ್ಲೂ ಕಲರ್ ಬಂದಿದೆ, ಆಕ್ಚುಲಿ ಬಾರ್ಡರ್ ಅಲ್ಲಿ ಆಕ್ಚುಲಿ ಪಿಸ್ತಾ ಗ್ರೀನ್ ಬಂದಿದೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಸೂಪರ್ ಆಗಿರುವಂತ ಕಲೆಕ್ಷನ್ಸ್ ಅಂತ. ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಅಲ್ಟಿಮೇಟ್ ಆಗಿದೆ. ಇದಕ್ಕೂ ಕೂಡ ಈ ಕಾಂಟ್ರಾಸ್ಟ್ ಬಾರ್ಡರ್ ಕಲರ್ ಅಲ್ಲಿ ಬ್ಲೌಸ್ ಅಂಡ್ ಪಲ್ಲು ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ saree. Price 1499 rupees ಆಗುತ್ತೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್, ಇನ್ನ ನೆಕ್ಸ್ಟ್ ಕಲರ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಆಕ್ಚುಲಿ ಇದು ಕೂಡ ಹಾಫ್ ಅಂಡ್ ಹಾಫ್ ಪ್ಯಾಟರ್ನ್ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ. ಆಕ್ಚುಲಿ ಕೆಳಗಡೆ ಲೈಟ್ ಗ್ರೇ ಕಲರ್, ಮೇಲ್ಗಡೆ ನೋಡಿ ಸ್ವಲ್ಪ ಆಕ್ಚುಲಿ ವೈನ್ ಅಂಡ್ ಮೆರೂನ್ ಎರಡು ಮಿಕ್ಸ್ ಇದೆ. ಒಂದು ಸ್ವಲ್ಪ ಬ್ರಿಂಜಾಲ್ ಕಲರ್ ಅಂತಾನೆ ಹೇಳ್ಬೋದು. ಆ ಕಲರ್ ಮೇಲಿದೆ. ಎಷ್ಟು ಸೂಪರ್ ಆಗಿದೆ ಅಂತ ಹಾಫ್ ಅಂಡ್ ಹಾಫ್ ಪ್ಯಾಟರ್ನ್ ಅಲ್ಲಿ. ಇದು ಇವತ್ತು ತೋರಿಸ್ತಾ ಇರುವಂತ sarees ಎಲ್ಲಾನು ಸೆಮಿ ಮೈಸೂರ್ ಸಿಲ್ಕ್ ಆಗಿರುತ್ತೆ ಮತ್ತೆ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಈ ಒಂದು ಸ್ಯಾರಿಗೆ ಆಕ್ಚುಲಿ ಈ ಒಂದು ಲೈಟ್ ಗ್ರೇ ಕಲರ್ ಅಲ್ಲಿ ಇದು ಪೇಸ್ಟಲ್ ಶೇಡ್ ಆಗಿರುತ್ತೆ. ಈ ಒಂದು ಶೇಡ್ ಅಲ್ಲಿ ಬ್ಲೌಸ್ ಅಂಡ್ ಪಲ್ಲು ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಜಸ್ಟ್ 1499 ರುಪೀಸ್ ಆಗಿರುತ್ತೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ರಾಮ ಗ್ರೀನ್ ಮತ್ತೆ ಪಿಂಕ್ ಕಾಂಬಿನೇಷನ್. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ತುಂಬಾನೇ ಸೂಪರ್ ಆಗಿರುವಂತ ಕಲರ್ ಕಾಂಬಿನೇಷನ್ಸ್ ಅಂತಾನೆ ಹೇಳ್ಬೋದು. ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ನೀವು ನೋಡ್ತಾ ಇರ್ಬೋದು, ಇದು ಹಾಫ್ ಅಂಡ್ ಹಾಫ್ ಪ್ಯಾಟರ್ನ್ ಅಲ್ಲಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಒಂದು ಸ್ಯಾರಿಗೆ ಆಕ್ಚುಲಿ ಪಿಂಕ್ ಕಲರ್ ಅಲ್ಲಿ ಕಾಂಟ್ರಾಸ್ಟ್ ಬ್ಲೌಸ್ ಅಂಡ್ ಪಲ್ಲು ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ saree ಜಸ್ಟ್ 1499 ರುಪೀಸ್ ಆಗಿರುತ್ತೆ. ಮತ್ತೆ ಇವತ್ತು ನಾವು ತೋರಿಸಿರುವಂತ sarees ನ ನೀವು ಯಾವ್ದಾದ್ರು ಪರ್ಚೇಸ್ ಮಾಡಿ, ಜಸ್ಟ್ 1499 ರುಪೀಸ್ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ಆಫರ್ ಕೊಡ್ತಾ ಇದೀವಿ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ನಂಬರು ಡಿಸ್ಕ್ರಿಪ್ಷನ್ ಅಲ್ಲೂ ಇರುತ್ತೆ, ಮತ್ತೆ ಇಲ್ಲಿ ಸ್ಕ್ರೋಲ್ ಆಗ್ತಾ ಇರುತ್ತೆ ಸ್ಕ್ರೀನ್ ಮೇಲೆ ಕೆಳಗಡೆ. ನೀವು ಆ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲೇಬಲ್ ಇರುತ್ತೆ. ಧೈರ್ಯವಾಗಿ ಬುಕಿಂಗ್ ಮಾಡ್ಕೊಳ್ಳಿ, ನಿಮ್ಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದು ಅಂತ ಹೇಳ್ಬೋದು. ಇನ್ನು ಹಳಬ್ರೆಲ್ಲ ಬುಕಿಂಗ್ ಮಾಡ್ಕೋತಾ ಇದೀರಾ ತುಂಬಾ ಚೆನ್ನಾಗಿ. ಇನ್ನು ಹೊಸೊಬ್ರಿಗೆ ನಾನು ಹೇಳ್ತಾ ಇರೋದು, ನೀವು ಏನಾದ್ರು ಡೌಟ್ ಇದ್ರೆ ಬೇಕಿದ್ರೆ ಒಂದ್ಸರಿ ಗೂಗಲ್ ಅಲ್ಲಿ Mani Deepa Fashions ಅಂತ ಸರ್ಚ್ ಮಾಡಿ, ನಿಮ್ಗೆ ಓವರ್ ಆಲ್ ಇನ್ಫಾರ್ಮೇಶನ್ ಸಿಗುತ್ತೆ. ನಮ್ದು ಅಡ್ರೆಸ್ ಇಂದ ಹಿಡಿದು ನಮ್ದು ಎಷ್ಟು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಾ ಇದೀವಿ ಅಂತ ಎಲ್ಲ ಪ್ರತಿಯೊಂದು ನಮ್ದು ಓವರ್ ಆಲ್ ಇನ್ಫಾರ್ಮೇಶನ್ ಸಿಗುತ್ತೆ. ಇನ್ನು ಎಷ್ಟು ವಿಡಿಯೋಸ್ ಹಾಕ್ತಾ ಇದೀವಿ ಎಲ್ಲ ನಿಮ್ಗೆ ಗೊತ್ತಾಗುತ್ತೆ. ಇನ್ನು ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಬೇಕಿದ್ರೆ ನಾವು ಇನ್ಸ್ಟಾಗ್ರಾಮ್ ಸ್ಟೋರೀಸ್ ಅಲ್ಲಿ ರಿವ್ಯೂಸ್ನ, ಕಸ್ಟಮರ್ ರಿವ್ಯೂಸ್ನ ಕೂಡ ಡೈಲಿ ಹಾಕ್ತಾ ಇರ್ತೀವಿ, ಅದನ್ನು ಕೂಡ ನೀವು ಚೆಕ್ ಮಾಡ್ಬೋದು. ಇನ್ನು ಇಲ್ಲ ನಮ್ದು ಇನ್ಸ್ಟಾಗ್ರಾಮ್ ಕೂಡ ಇಲ್ಲ ಅಂದ್ರೆ ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟ್ ಅಲ್ಲೂ ಕೂಡ ನಾವು ಕಸ್ಟಮರ್ಸ್ ರಿವ್ಯೂಸ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ, ನೀವು ಅದನ್ನು ಕೂಡ ಚೆಕ್ ಮಾಡ್ಬೋದು. ನೀವು ಚೆಕ್ ಮಾಡಿ ನಿಮ್ಗೆ ಡೌಟ್ ಎಲ್ಲ ಕ್ಲಿಯರ್ ಆದ್ಮೇಲೆ ನೀವು ಪೇಮೆಂಟ್ ಮಾಡಿ ಬುಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ನಮ್ದು ಆಕ್ಚುಲಿ ನಮ್ದು ಫೇಸ್ಬುಕ್ ಮತ್ತೆ ಫೇಸ್ಬುಕ್ ಪೇಜ್ ಮತ್ತೆ ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಇದೆ. ನೀವೆಲ್ಲ ತುಂಬಾ ಚೆನ್ನಾಗಿ ನಮ್ಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದೀರಾ ಅಂಡ್ ಮಾಡ್ತಾ ಇದ್ದೀರಾ ಕೂಡ. ಸೊ ಇದೇ ರೀತಿ ನಮ್ಗೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ನೀವು ಮಾಡಲೇಬೇಕು. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ದರೆ ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇದು ನನ್ನ ರಿಕ್ವೆಸ್ಟ್ ಅಂತಲೇ ಅಂದ್ಕೊಳ್ಳಿ. ಇನ್ನು ಇವತ್ತು ನಾವು ಎಷ್ಟೊಂದು ಕಲೆಕ್ಷನ್ಸ್ ತೋರಿಸಿದ್ವಿ, ಎಲ್ಲ ಬ್ಯೂಟಿಫುಲ್ ಆಗಿರುವಂಥ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಸೆಮಿ ಮೈಸೂರು ಸಿಲ್ಕ್ ಸ್ಯಾರೀಸು. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ತುಂಬಾ ರೀಸನಬಲ್ ಇದೆ. ಆ್ಯಕ್ಚುಲಿ ಇಷ್ಟೊಂದು ವೆರೈಟೀಸ್ ಆಫ್ ಕಲೆಕ್ಷನ್ಸು ನಮ್ಮ ವಿಡಿಯೋದಲ್ಲಿ ಇದು ಫಸ್ಟ್ ಟೈಮೇ ಅನಿಸುತ್ತೆ. ಆ್ಯಕ್ಚುಲಿ ಅಷ್ಟು ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸ್ ನಾವು ತರಿಸಿದ್ವಿ. ಸೊ ಅದಕ್ಕೋಸ್ಕರ ಒಂದೇ ಸರಿ ಈ ಒಂದು ಕಲೆಕ್ಷನ್ಸ್ ನಾವು ಲೈವ್ ಒಂದ್ಸರಿ ಹಾಕಿದ್ವಿ. ಬಟ್ ನಾನು ಈ ಒಂದು ಸ್ಯಾರಿನ ವೇರ್ ಮಾಡಿಬಿಟ್ಟು ಲೈವ್ ಮಾಡಿರಲಿಲ್ಲ. ಸೊ ಎಲ್ಲರೂ ನೀವು ಒಂದು ವೇರ್ ಮಾಡಿ ವಿಡಿಯೋ ಹಾಕಿ ಅಂತ ನನಗೆ ಕೇಳಿದ್ರು. ಸೊ ಅದಕ್ಕೋಸ್ಕರ ನಾನು ವೇರ್ ಮಾಡಿಬಿಟ್ಟು ಇವಾಗ ವಿಡಿಯೋ ಕೂಡ ಹಾಕ್ತಾ ಇದ್ದೀನಿ. ವಿಡಿಯೋ ಹಾಕೋಣ ಅಂತಾನೆ ಇವತ್ತು ವಿಡಿಯೋ ಕೂಡ ಪೋಸ್ಟ್ ಮಾಡಿದೀವಿ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದರೆ ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತೆ ಕಲೆಕ್ಷನ್ಸ್ಗಾಗಿ ನಮ್ಮ ಮಣಿದೀಪ ಫ್ಯಾಷನ್ಸ್ನ like ಮಾಡಿ, share ಮಾಡಿ ಮತ್ತೆ ನಮ್ಮ ಚಾನಲ್ನ subscribe ಮಾಡೋದು ಮಾತ್ರ ಮರಿಬೇಡಿ. Thank you.